ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಲಿವರ್ ಸಮಸ್ಯೆ ಬಗ್ಗೆ ಕೇಳಿದರೆ, ಮೇಡಮ್ ನಾನು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಆ ಯೂಟ್ಯೂಬ್ ಚಾನಲಲ್ಲಿ ಲಿವರ್ನ ಬಗ್ಗೆ ನೀವು ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಟ್ಟಿದ್ದೀರಾ, ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಇದ್ರ ಜೊತೆಯಲ್ಲಿ ಕೈಮದ್ದಿಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿನೂ ಕೂಡ ನಾನು ಆಗಿದ್ದೇನೆ. ಜೊತೆಯಲ್ಲಿ ನೀವು ಲಿವರ್ ಬಗ್ಗೆ ತಿಳಿಸ್ಕೊಟ್ರಲ್ಲ, ಅಂದಿನಿಂದ ನನಗೂ ಕೂಡ ಅಷ್ಟೇ ಚೆಕ್ ಮಾಡಿಸ್ಬೇಕು ಅಂತೇಳಿ ಹೋಗಿ ಚೆಕ್ ಮಾಡಿಸಿದಾಗ ನನಗೆ ಸುಮಾರು ಪ್ರಾಬ್ಲಮ್ ಇತ್ತು. ಬಟ್ ಇಂಥದ್ದೇ ಅಂತೇಳಿ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆ ಡಾಕ್ಟ್ರ್ ಕಡೆ ಹೋಗಿ ನಾನು ಚೆಕ್ ಮಾಡಿಸಿದಾಗ, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗನ್ನು ಮಾಡಿಸಿದಾಗ ಲಿವರ್ನಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆಯ ಬಗ್ಗೆ ತಿಳಿಸ್ಕೊಟ್ರು. ಅದ್ರ ಜೊತೆಯಲ್ಲಿ ಅದಕ್ಕಿಂತ ಮುಂಚೆ ನನಗೆ ಕಾಮಾಲೆ ರೋಗ ಬಂದಿತ್ತು. ಈಗ ಒಂದು ವರ್ಷದಿಂದನೂ ಕೂಡ ಕಾಮಾಲೆ ರೋಗ 3 ತಿಂಗಳು ಬರುತ್ತೆ, ಸ್ಟಾಪ್ ಆಗುತ್ತೆ, ಮತ್ತೆ 3 ತಿಂಗಳು ಬರುತ್ತೆ, ಇದೇ ಪ್ರಕಾರವಾಗಿ ಆಗ್ತಾ ಇದೆ ಮೇಡಮ್. ಇದು ಕೈಮದ್ದಿನಿಂದ ಉಂಟಾಗಿದೆ ಅಂತೇಳಿ ನನಗೆ ಲೇಟಾಗಿ ಗೊತ್ತಾಯಿತು. ಈಗ ಕೈಮದ್ದಿನಿಂದ ಉಂಟಾಗಿರ್ತಕ್ಕಂತಹ ಇಂತಹ ಒಂದು ಜಾಂಡೀಸ್ ರೋಗವನ್ನು ನಾವು ಹೇಗೆ ನಿವಾರಣೆ ಮಾಡ್ಕೋಬಹುದು ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಅಂತೇಳಿ ಹೇಳಿದ್ರು. ನೋಡಿ, ಆ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತ ಅಂದರೆ, ಮೊದಲನೇದಾಗಿ ಇವಾಗ ನೀವು ಆಹಾರ ಪದ್ಧತಿ ಕ್ರಮನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಬೇಕು. ಮತ್ತು ಊಟ ಮಾಡಿದಾಗ ನಿಮಗೆ ಈ ಥರದ ಸಮಸ್ಯೆ ಆಗ್ತಿದೆ ಅಂತೇಳಿ ಗೊತ್ತಾಗಿದ್ದ ಆದಮೇಲೂ ಕೂಡ ಎಲ್ಲೆಲ್ಲೋ ಊಟ ಮಾಡೋದಾಗಲಿ, ನಮ್ಮನೆಯಲ್ಲೇ ಊಟ ಮಾಡಿದ್ರೂ ಕೂಡ ಅಷ್ಟೇ ನಾವು ತುಂಬ ಎಚ್ಚರಿಕೆಯಿಂದ ಊಟ ಮಾಡಬೇಕಾಗುತ್ತೆ. ಹೇಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಮಗೂ ಕೂಡ ಗೊತ್ತಾಗೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಊಟ ಮಾಡೋದಕ್ಕಿಂತ ಮುಂಚೆ, ಊಟ ಆದಮೇಲೆ ಕೆಲವೊಂದೊಂದು ನಾನು ರೆಮಿಡಿನ ಕೆಲವೊಂದು ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ನೀವು ಫಾಲೋ ಮಾಡಿ. ಯಾರಾದರೂ ಅಕಸ್ಮಾತ್ ಮದ್ದು ಹಾಕಿದ್ರೂ ಕೂಡ ತಕ್ಷಣ ಅದು ರಿಮೂವ್ ಆಗುತ್ತೆ, ರಿಸಲ್ಟು ಕೂಡ ಅಲ್ಲೇ ಬರುತ್ತೆ. ತುಂಬ ಮೀರಿದಂತಹ ವ್ಯಕ್ತಿಗಳಿಗೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳುವಂತಹ ಅಗತ್ಯ ಇರುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ಇವಾಗ ನೀವು ಸ್ಕ್ಯಾನು ಮಾಡಿಸಿದಾಗ ಲಿವರಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ಅಂದರೆ ಅದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಕರೆಕ್ಟಾಗಿರ್ತಕ್ಕಂಥ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳಿ. ಲಿವರ್ ಸಮಸ್ಯೆ ಬಂತು ಅಂದರೆ ಆಟೋಮೆಟಿಕ್ಕಾಗಿ ಕಿಡ್ನಿನೂ ಕೂಡ ನೀಟಾಗಿ ವರ್ಕ್ ಆಗೋದಿಲ್ಲ. ಕಿಡ್ನಿನಲ್ಲಿ ಬರುವಂತಹ ಸಮಸ್ಯೆಗಳನ್ನು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಬಿಡಪ್ಪ, ನಾನು ಎಣ್ಣೆ ಪದಾರ್ಥ ಬಿಟ್ಬಿಡ್ತೀನಿ, ಜಾಸ್ತಿ ಹುಳಿ ಪದಾರ್ಥ ಏನು ತಿನ್ನೋದಿಲ್ಲ, ವಾಕ್ ಮಾಡ್ತೀನಿ, ನೀರು ಕುಡಿತೀನಿ, ಈ ಥರದ್ದು ಏನಾದರೂ ಒಂದು ಇವಾಗ ನೀವು ಅಂದ್ಕೊಂಡು ಬಿಡು ಇಷ್ಟರಲ್ಲೇ ಗುಣ ಆಗುತ್ತೆ ಅಂತ ಅಂದ್ಕೊಳ್ಳೋದು ತಪ್ಪು. ಸರಿಯಾದ ರೀತಿ ಈಗ ಒಂದು ಬಟ್ಲು ಹಾಲಿರುತ್ತೆ, ಅದರಲ್ಲಿ ಒಂದು ಹನಿ ಹುಳಿ ಹಿಂಡಿದ್ರೂ ಕೂಡ ಅದು ಒಡೆದೋಗುತ್ತೆ, ಜಾಸ್ತಿ ಹುಳಿ ಹಿಂಡಿದ್ರೂ ಕೂಡ ಒಡೆದೋಗುತ್ತೆ. ಹಾಗಾಗಿ ಏನಾದರೂ ಸ್ವಲ್ಪ ಕಾಯಿಲೆ ಬಂದಿದೆ ಅಂತೇಳಿ ಗೊತ್ತಾಗಿದ ತಕ್ಷಣ ನೀವು ತುಂಬ ಎಚ್ಚರಿಕೆಯಿಂದ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ತುಂಬ ಸೂಕ್ತ ಅಂತೇಳಿ ನನ್ನ ಅನಿಸಿಕೆ. ಅದು ಬೆಳೆಯೋದಕ್ಕೆ ಬಿಡಬಾರ್ದು, ಬೆಳೆದಷ್ಟು ಕೂಡ ಸಮಸ್ಯೆ ಇನ್ನಷ್ಟು ಉಂಟಾಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ನಮ್ಮ ಆಹಾರ ಪದ್ಧತಿ ಕ್ರಮನೂ ಕೂಡ ಕರೆಕ್ಟಾಗಿ ಇಟ್ಕೋಬೇಕು. ಅಕಸ್ಮಾತ್ ನಮಗೇನಾದರೂ ಮದ್ದಿಡಿ ಹಾಕಿದರೆ ಏನು ಅಂತ ತಿಳ್ಕೊಂಡು ಕರೆಕ್ಟಾಗಿರ್ತಕ್ಕಂಥ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳೋದು ಸೂಕ್ತ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.